ನನ್ನ ದೂರಕ್ಕೆ ತಳ್ಬಿಟ್ರಲ್ಲ. ನಮ್ ಪ್ರಿಯಾ ನೋಡಿ ಅನ್ಕೋತವಳೆ ಜಾಗ. ಪ್ರಿಯಾ, ಹೊಸ ಕಾನ್ಸೆಪ್ಟ್ ಅಲ್ಲಿ ಈ ತರ ಒಂದು ಕಿಟ್ ಕೊಡೋಣ ಅಂತ ಹೇಳಿ ಪ್ಲಾನ್ ಮಾಡಿದೀವಿ. ಸೊ ಇದ್ರ ತುಂಬಾ ಎಲ್ಲ ತುಂಬಿಟ್ಟು ಕಿಟ್ನ ಕೊಡೋದು. ಇಷ್ಟಿನಿಂದ ಕೇಳ್ತಾ ಇದೆ ಗೊತ್ತಾ ಗಾಯ್ಸ್?
ಅದಕ್ಕೆ ಮಾಡುದು.
ಕಮ್ಮ ಕಮ್ಮ ಅಂತದೆ. ವೆಜಿಟೇಬಲ್ಸ್ ಎಲ್ಲ ಹಾಕಿ ವಿಷಯದಲ್ಲಿ. ಅಕ್ಕ, ಊರಲ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ ಕೊಡಕೆ ಹೊಸಳ್ಳಿಲಿ ಮದ್ವೆ ಆದ್ಮೇಲೆ.
ಹೌದು. ಮದ್ವೆ ಆದ್ಮೇಲೆ first time.
Hello, good morning. So ಇವತ್ತು ನಮ್ಮಿನದು ಬೀಗರೂಟ, ಹಾಗಾಗಿ ಬೇಗ ಎದ್ದಿದ್ದೀವಿ. ಅವಳು ರೆಡಿ ಆಗಕ್ಕೆ ಇಲ್ಲಿಗೆ ಬಂದಿದ್ದಾಳೆ. ಸೊ ಇವಾಗ ಅವಳಿಗೂ ರೆಡಿ ಮಾಡಿ ನಾನು ರೆಡಿ ಆಗಬೇಕು. ಇವತ್ತು ಸ್ಯಾರಿನೇ. ಆ್ಯಕ್ಚುಲಿ ಗೌನ್ ತಗೊಂಡಿದ್ದೆ, ಬೇಡ ಅಂತ ಹೇಳಿ ಸ್ಯಾರಿನೇ ಹಾಕೊಳ್ಳೋಣ ಅಂತ ಹೇಳಿ ಸ್ಯಾರಿ ಹಾಕೋತಾ ಇದ್ದೀನಿ ನಾನು, ಅವಳು ಸ್ಯಾರಿ, ನಮ್ಮ ಮನುಷ್ಯ ಬಂದು ಲೆಹೆಂಗಾ ಹಾಕೋತಿದ್ದಾಳೆ. ಸೊ ನಮ್ಮ ವಿನು ಬಂದಿದ್ದಾಳೆ ಇವಾಗ. ಬಿಫೋರ್ ಮ್ಯಾರೇಜ್ ಹೇಗಿತ್ತು, ಆಫ್ಟರ್ ಮ್ಯಾರೇಜ್ ಏನು ಅನಿಸ್ತೈತೆ ನೋಡೋಣ, ಮಾತಾಡ್ಸೋಣ ಈಗ ಅವಳನ್ನ.
ನೆಕ್ಸ್ಟ್ ರೆಡಿ ಆಯ್ತಾ ಇದ್ದೀರಾ? ಸೊ ಗೈಸ್, ಇವಳ್ದು ಇನ್ ವರ್ಷದಲ್ಲಿ, ಇನ್ನೊಂದೇ ಒಂದು ವರ್ಷದಲ್ಲಿ ಮದ್ವೆ. ವಿನು, ಹಾಯ್ ವಿನು.
ಬಂತು, ನಮ್ದೇನಿಲ್ಲ.
ವಿನು, ಇಲ್ಲಿ ನೋಡು ಹೆಂಗೈತೆ ಮದ್ವೆ ಆದ್ಮೇಲೆ ಲೈಫು. ಒಂದ್ ವಾರ ಆಯ್ತು ಮದ್ವೆ ಆಗಿ. ಹಾ, ಏನಾದ್ರು ಚೇಂಜಸ್? ಹಾ, 5 ದಿನನಾ? ಸರಿ, ಏನ್ ಚೇಂಜಸ್ಸು? ಮಾತುಕತೆ ಚೇಂಜಸ್ ಅಷ್ಟೇ. ಕತೆ ತೋ ನನಗ್ ಮಾತಾಡ್ಸಿದ್ರೆ ನಿನ್ನ ಎಲ್ಲೋ ರ್ಯಾಶ್ ಆಗಿ ಮಾತಾಡ್ಸ್ತಾರೆ ಅಂತ ಅನ್ಕೊಬಿಡ್ತಾರೆ ಜನ ನನ್ನ. ಪ್ರೀತಿಯಿಂದ ತಾನೇ ಮಾತಾಡ್ಸೋದ್ ನಿನ್ನ ಹಂಗೆ ನಾನು. ಕಾಫಿ ಆಚೆ ಬಿಸಾಕ್ತಾ ಇದೀಯಾ?
ಯಾಕೋ ಬೇಡಕ್ಕ.
2026, 25 ಎಂಡಾ?
30.
30 ನೋಡೇ ಬಿಡುವ. ಇದು ಒಂದು ಓಪನ್ ಚಾಲೆಂಜ್ ಕಣೆ. ಆ, ನೀನೇನಾದ್ರೂ 30ಗ್ ಮದ್ವೆ ಆಗ್ಬಿಟ್ರೆ, ಇಲ್ಲಿ ನೋಡು, ಇಲ್ಲಿ ಕೇಳು, ನೀನ್ 30ಗ್ ಮದ್ವೆ ಆಗ್ಬಿಟ್ರೆ ನೀನ್ ಏನ್ ಕೇಳ್ತೀಯ ಅದ್ ನಾನು ಕೊಡಿಸ್ತೀನಿ. ಚಾಲೆಂಜು.
ನಮ್ಮಪ್ಪ ಬಿಡಣ ಅಂತ ಗೊತ್ತಿಡಕ್ಕ.
ಆ ವಿನು, ಅವಳು 30ಗ್ ಮದ್ವೆ ಆದಾಳೆ, 2026 ತಾನೇ? ಹಾ ವಿನು?
ಆಗ್ಬೋದೇನೋ ಅಕ್ಕ.
ವಿನು ಅದಕ್ಕೆ ಲೆಹಂಗ ಮಾಡಿಕೊಂಡಿರೋದು ನನ್ ಜೊತೆ ಹೇಳದ್ಲು. ಕಾಲ ಮುಗ್ತಾವಳೆ, ಹೇಳ್ಬೇಡ ಅಂತ.
ಯಾವಾಗ್ಲೂ ಲೇಟಾಗೆ ಲೇಟೆಸ್ಟ್ ಆಗಿ ಬರುದೇ ಆಗೋಯ್ತು ನಮ್ ಬಾಳು ನಿಮ್ ಮಗ್ಳಿಗೋಸ್ಕರ.
Welcome, welcome.
ಅಲ್ವಾ ಮಾಧು? ನಮ್ ಮಾಧು ಅಂತೂ ನನ್ನ ವೆಯ್ಟ್ ಮಾಡೇ ಮಾಡೇ ಸಾಕಾಗ್ಬಿಡ್ತಾರೆ.
Welcome.
ಎಲ್ಲ ನಮ್ ಮೀನು ದಯೆ.
ಎಲ್ಲ welcome ಬಂದಿದ್ದಕ್ಕೆ ಫಂಕ್ಷನ್ಗೆ.
ಸೊ ಮಿಂಚ್ತವಳೆ ನಮ್ಮ ಅಕ್ಕ.
ಅಪ್ಪು, ಅಪ್ಪು, ಅಪ್ಪು ಕರ್ದಿದ್ದೀನಿ.
ರಿಸೆಪ್ಷನ್ ಅಲ್ಲಿ.
ಜಸ್ಟ್ ಕರ್ಕೊಂಡ್ ಇಲ್ಲ, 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 ಅಪ್ಪು ನಾವೇ ಮುದ್ದಾಡ್ತಾ ಇದೀವಿ ಆಗ್ಲೇ ಒಂದ್ ಅವರ್ ಆಯ್ತು.
ನನ್ ಮಗುನೇ ಮರ್ತ್ಬಿಟ್ಟವ್ರಲ್ಲ ಎಲ್ಲ.
ಅವ್ನ್ ಬಂದು ಒಂದ್ ಅವರ್ ಆಯ್ತು. ಅಪ್ಪು, ಬಾ ಇಲ್ಲಿ. ಅಪ್ಪು.
ಮಾಧು, ಏನ್ ಮಾಧು, ಇವ್ನ್ಗ್ ಒಂಚೂರು ರೆಸ್ಪೆಕ್ಟೇ ಇಲ್ವಲ್ಲ ಮಾಧು, ನಿಮ್ಗೆ ಕೊಡುದೇ ಇಲ್ಲ ಅವನು. ಹಾ, ಹೇಳುದಿಲ್ಲ ಕೇಳುದಿಲ್ಲ, ಎಸ್ಕೇಪ್. ಬಾರೋ ಇಲ್ಲಿ ಅಪ್ಪು, ಅಷ್ಟ್ ಬೇಗ ಬಂದ್ ಏನ್ ಮಾಡ್ತಾ ಇದ್ದೆ? ಅಷ್ಟೇ. ಜಾಗ ಸಾಕಾಗ್ಲಿಲ್ಲ ಊಟಕ್ಕೆ ಅಂತ ಹೇಳಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ಕೂತಿದೀವಿ. ನಮ್ಮ ನನ್ನ ದೂರಕ್ಕೆ ತಳ್ಬಿಟ್ರಲ್ಲ. ನಮ್ ಪ್ರಿಯಾ ನೋಡಿ ಅನ್ಕೋತವಳೆ ಜಾಗ ಸಾಕಾಗ. ಪ್ರಿಯಾ, ಪ್ರಿಯನ್ ಬಿಟ್ಬಿಟ್ಟಲ್ಲ ನಮ್ಮ. So fish, chicken dry, mutton ಗೊಜ್ಜು, ಪಾಯಸ. ಅಪ್ಪು, ಯಾಕೆ? ಹಾ, ಬರೀ ನೀರಲ್ಲೇ ಹೊಟ್ಟೆ ತುಂಬಿಸ್ಕೊಬಿಡಾಯ್ತಾ? ಮತ್ತೆ ಹೆಂಗೈತೆ ಟೇಸ್ಟ್?
ಚೆನ್ನಾಗಿದೆ.
ಹಾ, ನಿಜ?
ಚೆನ್ನಾಗಿ ಮಾಡಿದ್ದೀನಿ.
ನಾನು ಟೇಸ್ಟ್ ನೋಡ್ತೀನಿ ಇವಾಗ. ನಮಗ್ ಚೆನ್ನಾಯ್ತಾ?
ಇರಿ, ಇರಿ, ಇರಿ. ಸ್ಮೈಲ್ ಮಾಡು, ನೀನೇ ಜಾಸ್ತಿ ಸ್ಮೈಲ್ ಮಾಡೋದು.
ಸೊ ವಿನೋತನ್ ನೆರ್ವಿ, ಮದುವೆ ಎಲ್ಲ ಈವೆಂಟ್ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಇವಾಗ ಕ್ಲಾಸ್ ಕಡೆ ಗಮನ ಕೊಡೋಣ ಅಂತ ಹೇಳಿ ಗುಡ್ಡೀಸ್ ಪ್ಯಾಕಿಂಗ್ ಪ್ರೋಗ್ರಾಮ್ ನಡೀತಿದೆ. ಕ್ಲಾಸ್ ಇದ್ರೆ ಇಲ್ಲೇ ಇರ್ತಾರೆ, ಕ್ಲಾಸ್ ಇಲ್ದರೆ ಇತ್ತಾಗ ತಿರ್ಗೂ ನೋಡೋದಿಲ್ಲ. ಒಂದು ವಾರ ಅಲ್ಲ, ಒಂದು ತಿಂಗಳು ಬಿಟ್ರೆ ಫ್ರೀನ ಸಾಕು ಇವ್ರಿಗೆಲ್ಲ. ಸೊ ಈ ಥರ ಹೊಸ ಕಾನ್ಸೆಪ್ಟಲ್ಲಿ ಈ ಥರ ಒಂದು ಕಿಟ್ ಕೊಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇದ್ರ ತುಂಬ ಎಲ್ಲ ತುಂಬಿಟ್ಟು ಕಿಟ್ನ ಕೊಡೋದು. ಏನಂತೀರ ನಮ್ರತ ಅವರೇ? ಸೊ ಇದೆಲ್ಲ ಆಲ್ಮೋಸ್ಟ್ ಲಾಸ್ಟ್ ಬ್ಯಾಚಲ್ಲೆಲ್ಲ ನೋಡಿರ್ತೀರ, ಅದೇ ಪ್ರಾಡಕ್ಟು ಕೆಲವೊಂದಷ್ಟೇ ಆ್ಯಡ್ ಆನ್ ಆಗಿರುತ್ತೆ. ಅದರಲ್ಲಿ ಈ ಥರ ಒಂದು ಬ್ಯಾಗ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಏನು ನಿತಿನಣ್ಣ ಸಮಾಚಾರ? ಏನೂ ಇಲ್ವಾ? ಯಾಕೇನೂ ಇಲ್ಲ? ಹೇಳ ಯಾಕೆ ಅಂತ ಹಿಂಗಿದ್ಯಾ ಅಂತ. ಆ ಹೇಳ. ಸೊ ಗೈಸ್, ಏನ್ ಗೊತ್ತಾ, ನಿತಿ ಅಣ್ಣಂಗೆ ಹೇಳನೆ.
ಅಲ್ಲಿ
ಆ ನಮ್ಮ ನಗ್ತಾವಳೆ, ಅವಳಿಗೆ ಆಲ್ರೆಡಿ ಗೊತ್ತಾಗೋಗೈತೆ ವಿಷಯ. ಸೊ ಲವ್ ಫೇಲ್ಯೂರ್ ಆಗ್ಬಿಟ್ಟೈತೆ ನಮ್ ನಿತಿ ಬ್ರೋಗೆ. ಹಾ, ಎಲ್ಲ ಹೇಳ್ಬಿಡ್ತೀನಿ ಇರು ನೀತಿ.
ನಿಜನಾ?
ಏನು ಇವ್ರ ಕತೆನ?
ಇವ್ರ ಕತೆನಾ? ಸೊ ಓಕೆ, ಊಟ ತಂದಿಟ್ಟವ್ರೆ. ನಮ್ಮ ಮಮ್ಮಿ ಊಟ ಮಾಡ್ಲಿಲ್ಲ ಇನ್ನ. ಹೆಂಗಿತ್ತು ವಿನುತನ್ ಮದ್ವೆ? ಆ ವಿನುತನ್ ಮದ್ವೆ ಊಟ ಚೆನ್ನಾಗಿತ್ತು ಅಂತ ಹೇಳು. ಸೊ ಏನ್ ಗೊತ್ತಾ ಗೈಸ್, ನಾವು ಫಸ್ಟ್ ಪಂಕ್ತಿಗೆ ಹೋಗ್ಬೇಕು ಅಂತ ಅನ್ಕೊಂಡು ಹೋದ್ರೆ ತಿಂದದ್ದೇ ಲಾಸ್ಟ್ ಪಂಕ್ತಿ ಊಟನ ನಾವು. ನಮ್ ನಿತಿ ಬರ್ಲಿಲ್ಲ, ಯಾಕಂದ್ರೆ ಅವರು ಪುಲ್ಚಾರಿ ಅಲ್ವಾ? ಏನ್ ಪುಲ್ಚಾರಿ ತಾನೇ ಅನ್ನೋದು ಲಿಂಗಾಯಸ್ಗೆ? ಆಯ್ತು ಗುರು, ಆಯ್ತು. ಸೊ ಲಿಂಗಾಯಸ್ ಅನ್ಬಿಟ್ಟು ನಮ್ ನಿತಿ ಊಟಕ್ಕೆ ಬರೋದಿಲ್ಲ. ಆಲ್ಮೋಸ್ಟ್ ನೆರ್ವಿಗೆಲ್ಲ ಬರಲ್ಲ ಅವನೇನಿದ್ರು ಮದ್ವೆಗೆ ಅಷ್ಟೇ ಅಟೆಂಡ್ ಮಾಡೋದು. ನೆರ್ವಿಗ್ ಬರ್ಲಿಲ್ಲ. ಪ್ಯಾಕಿಂಗು ಇಲ್ದು ಎಲ್ಲ ಬ್ರಷಸ್ಸು ಎಲ್ಲ ಕ್ಲೀನ್ ಮಾಡ್ಲಿಲ್ಲ, ಎಲ್ಲ ಹಂಗಂಗೆ ಐತೆ. 19th classes start ಆಗ್ತಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಬೇಗ ಬಂದು ಜಾಯ್ನ್ ಆಗಿ. ನಮ್ಮ ಮಮ್ಮಿ ಅವರು ಅಡುಗೆ ಮನೇಲಿ ಸೆಕೆಂಡ್ ಕಿಚನ್ ಅಲ್ಲಿ ಏನೋ ಮಾಡ್ತಿದ್ದಾರೆ. ಏನ್ ಮಾಡ್ತಾ ಇದೀಯ ಮಮ್ಮಿ? ತುಂಬಾ ದಿನದಿಂದ ಶಾವಿಗೆ ಉಪ್ಪಿಟ್ಟು ಮಾಡು ಅಂತ ಕೇಳ್ತಿದೆ. ಸೊ ಶಾವಿಗೆ ಉಪ್ಪಿಟ್ಟು ಮತ್ತೆ ಶಾವಿಗೆ ಪಾಯಸ, ಹಾಲ್ ಖೀರ್ ಮಾಡಿದ್ದಾರೆ ಇಂದ್ರಮ್ಮ ಅವರು.
ಹಾಲು ಖೀರು.
ಏನ್ ಪ್ರಯುಕ್ತ ಮಮ್ಮಿ, ಸುಮ್ನೆನಾ?
ಸುಮ್ಮನೆ ಮಾಡಿದೆ.
ಎಷ್ಟಿನಿಂದ ಕೇಳ್ತಾ ಇದೆ ಗೊತ್ತಾ ಗಾಯ್ಸ್?
ಅದಕ್ಕೆ ಮಾಡಿದೆ.
ಕಮ್ಮ ಕಮ್ಮ ಅಂತದೆ. ವೆಜಿಟೇಬಲ್ಸ್ ಎಲ್ಲ ಹಾಕಿ. ಚಿಕ್ಕು ಸಾವಿಗೆ ಮಮ್ಮಿ ಇದು ಅಲ್ವಾ?
ಹಿಂಗೆ ಇರ್ಬೇಕು.
ಹಂಗೆ ಇರ್ಬೇಕಾ? ಓಕೆ, ಇವಾಗ ಬ್ಯಾಟಿಂಗ್ ಮಾಡೋಣ. ಫಸ್ಟ್ ನನಗೆ, ಆಮೇಲೆ ಅಪ್ಪುಗೆ. ನಮ್ಮ ಮಮ್ಮಿ ಉಪ್ಪಿಟ್ಟು ಹೇಗೆ ಮಾಡಿದ್ದಾರೆ ಅಂತ ಟೇಸ್ಟ್ ನೋಡೋಣ ಇವಾಗ. ಶಾವಿಗೆ ಪಾಯಸ ನನಗೆ ನನ್ನ ಮಗನಿಗೆ ಇಬ್ರಿಗೂ ಫೇವ್ರೇಟ್. ಬೆಳಿಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸಿ ಇವಾಗ ಊರ್ ಕಡೆಗೆ ಹೋಗ್ತಾ ಇದೀನಿ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ರೆ ನಮ್ದು ಮನೆ ದೇವ್ರ ವಾರ ಆಲ್ಮೋಸ್ಟ್ ಭಾನುವಾರನೇ ಇರೋದು. ಹಂಗಾಗಿ ನಮ್ ಸೌಮ್ಯಕ್ಕನ್ ಬರ್ಡೇ ಕೂಡ ಇತ್ತು ಇವತ್ತು. ತುಂಬಾ ದಿನದಿಂದ ನಾನು ಅವರು ಇಬ್ರು ದೇವಸ್ಥಾನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೋತಾನೆ ಇದ್ವಿ, ಆಗ್ತಾನೆ ಇರ್ಲಿಲ್ಲ. ಸೊ ಈ ಒಂದ್ ದಿನನಾದ್ರೂ ಹೋಗೋಣ, ಅವರಿಗೂನು ಅಮ್ಮನ್ ಮನೆ ದೇವ್ರು, ನನ್ಗೂ ಅಮ್ಮನ್ ಮನೆ ದೇವ್ರಲ್ವಾ. ಸೊ ಇವತ್ತಾದ್ರೂ ಹೋಗೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಈಗ ಪೂಜೆ ಸಾಮಾನು ಎಲ್ಲ ತರ ಕಳ್ಸಿದೀನಿ. ಲಾಸ್ಟ್ ಟೈಮ್ ನೋಡಿರ್ತೀರಾ, ನಾನ್ ಪೂಜೆ ಎಲ್ಲ ಅಭಿಷೇಕ ಎಲ್ಲ ಮಾಡಿಸಿ ಪೂಜೆ ಮಾಡಿಸಿದ್ದೆ. ಅದೇ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನಮ್ಮ ಮಮ್ಮಿ ಆಲ್ರೆಡಿ ಬೆಳಗ್ಗೆನೆ ಹೋಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಕ್ ಹೋಗಿದ್ದಾರೆ. ಸೊ ಅಲ್ಲಿ ಕಾಯಿ, ತೆಂಗಿನಕಾಯಿ ಅದೆಲ್ಲ ಅಲ್ಲೇ ರೆಡಿ ಮಾಡಿರ್ತಾರೆ. ಜಸ್ಟ್ ಇಲ್ಲಿ ಏನೇನ್ ಬೇಕು ಅದನ್ನ ತಗೊಂಡು, ಹೂವ ಮಿಕ್ಕಿದೆಲ್ಲ ತಗೊಂಡು ಹೋಗ್ಬೇಕು. ಓಕೆ, ದೇವಸ್ಥಾನಕ್ಕೆ ಹೋಗಿ ಸಿಗ್ತೀವಿ. ಹಲೋ ಅಕ್ಕ, good morning. Many many more happy returns of the special ದೇವಸ್ಥಾನನಾ?
ನೀನು ಬರ್ತಾ ಇಲ್ವಾ?
ಮಿಂಚ್ತಾ ಇದೆಯಾ ಅಕ್ಕ? ಎವರ್ಗ್ರೀನ್ ನೀವು ಬಿಡಿ. ಸೌಮ್ಯಕ್ಕನ್ ಬರ್ತಡೇ ಪ್ರಯುಕ್ತ ಬಂದು ದೇವಸ್ಥಾನದಲ್ಲಿ ರಸಾಯನ ಮಾಡ್ತಾ ಇದೀವಿ ನಾವು. ಸೌಮ್ಯಕ್ಕ ಎಲ್ಲ ಹೋಗಿ ಸೆಲೆಬ್ರೇಷನ್ ಮಾಡ್ಕೊಂಡು ಕೇಕ್ ಕಟ್ ಮಾಡಿದ್ರೆ. ನಿನ್ಗೆ ಇಷ್ಟನಾ ಅಕ್ಕ ಅವಲಕ್ಕಿ? ನಂಗೆ ಸಿಕ್ಕಾಪಟ್ಟೆ ಇಷ್ಟ.
ಇಂದ್ರಮ್ಮ ಅವರೇ.
ಜಾಸ್ತಿ ಪ್ರಿಪ್ರೇಷನ್.
ಹಾಂ, ಅವ್ರಿಗೆ ನಮ್ಮ ಅಪ್ಪಾಜಿಗೆ ಇಬ್ರಿಗೂ ಖುಷಿ ದೇವ್ರ ವಿಷಯದಲ್ಲಿ.
ಒಂಥರ ಸರ್ಪ್ರೈಸ್ ಸಾಂಗ್ ಇದು.
ಸೊ ನಾವಿವತ್ತು ನಮ್ಮ ಒಡಕೆ ಹೊಸಳ್ಳಿ ಮನೇಲಿ ನಮ್ಮ ಸೋಮಿ ಅಕ್ಕನ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದೀವಿ ಗಾಯ್ಸ್. ಅಕ್ಕ ಊರಲ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ ಒಡಕೆ ಹೊಸಳ್ಳಿಲಿ ಮದ್ವೆ ಆದ್ಮೇಲೆ.
ಹೌದು. ಮದ್ವೆ ಆದ್ಮೇಲೆ ಫಸ್ಟ್ ಟೈಮ್.
ದೇವಸ್ಥಾನದಿಂದ ಬಂದು ಮತ್ತೆ ಡ್ರೆಸ್ ಅಪ್ ಮಾಡ್ಕೊಂಡು ನಾವಿವಾಗ ಎಂಗೇಜ್ಮೆಂಟ್ಗೆ ಹೋಗ್ತಿದೀವಿ. ಭುವಿ ಅವರೇ, ಪಪ್ಪ ಯಾಕೆ ಲೇಟ್ ಆಯ್ತು ಚಿನ್ನು? ಎಲ್ಗೋಗಿತ್ತು ಪಪ್ಪ? ಸ್ಪಿನ್ನು ಏನ್ಕ್ ಹೋಗಿತ್ತು? ಕಟಿಂಗ್ ಅಂತ ಹೋಗ್ಬಿಟ್ಟು ಅರ್ಧ ಗಂಟೆ ಅಂದ್ಬಿಟ್ಟು 1 ಅವರ್ ಮುಗ್ಸ್ಕೊ ಬಂದವ್ರೆ. ಏನ್ ಮದು ಮಾತಾಡಲ್ರಿ ಇವಾಗ ಅವರು. ಏನ್ ನಿತಿನ್ ಬ್ರೋ, ನನಗೆ ಕಾಮನ್ ಸೆನ್ಸ್ ಇಲ್ಲ, ರೂಟ್ದು ಶಿಸ್ತು ಗೊತ್ತಿಲ್ಲ ಅವ್ರಿಗೆ ಅನ್ಸುತ್ತೆ. ಏನಪ್ಪು ಅಪ್ಪು?